ಮತ್ತೆ ಕಂಪ್ನಿಗಳು ರಾಜಕೀಯ ಮಾಡ್ತಿದ್ದಾವೆ ಅಂತ, ಮತ್ತೆ ಒಂದಷ್ಟು ಶಿಕ್ಷಣ ಸಂಸ್ಥೆಗಳು ಮಕ್ಕಳಿಗೆ ಪ್ರಧಾನಮಂತ್ರಿ ಲೆಟ್ರ್ ಬರ್ಸೋದು, ಒಂದಷ್ಟು ಕಂಪ್ನಿಗಳು Bengaluru ಗುಂಡಿಯ ವಿಚಾರವನ್ನು ನೆಪವನ್ನು ಇಟ್ಕೊಂಡು Bengaluru ಬಿಟ್ಟು ಹೋಗ್ತೀವಿ ಅಂತದ್ದು, ಇದು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಮತ್ತೆ ರಾಜಕೀಯ ಕೂಡ ಮಾಡ್ತಾ ಇದ್ದಾರೆ ಇದರಲ್ಲಿ ಅನ್ನುವಂಥದ್ದು.
ಇಲ್ಲಿ ಏನಾಗಿದೆ, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಪಾಪ ಜನರು ಹಾಗೂ ಸ್ಕೂಲಿನ ಮಕ್ಕಳುಗಳು ಒಂದು ವಿಡಿಯೋ ನಿನ್ನೆ ನಾನು ನೋಡಿದೆ. ಪ್ರತಿನಿತ್ಯ ಅವರು 1 ಗಂಟೆ 1.5 ಗಂಟೆ ಆ ಬಸ್ನಲ್ಲಿ ಕೂತ್ಕೊಂಡು ಹಿಂದೆಗಡೆ ಆ ಬಸ್ ಎತ್ತಾಕ್ಬೇಕಾದ್ರೆ ವಿಡಿಯೋ ಮಾಡ್ತಾಯಿದ್ರು. ಆ ಫೋನ್ ಕೂಡ ಹಿಡ್ಕೊಳಕ್ಕಾಗಲ್ಲ, ಆ ಲೆವೆಲ್ಗೆ ಬಸ್ ಎತ್ತಾಕತ್ತೆ. ಆ ಮಕ್ಕಳುಗಳು ಪ್ರತಿನಿತ್ಯ ಓಡಾಟ ಮಾಡ್ತಾ ಇದ್ದಾರಲ್ಲ, ಈ ಎಂಪ್ಲಾಯೀಸ್ ಪ್ರತಿನಿತ್ಯ ಓಡಾಟ ಮಾಡ್ತಾ ಇದ್ದಾರಲ್ಲ ಕಂಪ್ನಿಯವ್ರಿಗೆ, ಅವ್ರಿಗೆ ಗೊತ್ತಿದೆ ರಿಯಾಲಿಟಿ ಏನಿದೆ ಅಂತ, ಅವ್ರಿಗೆ ಗೊತ್ತಿದೆ ಅದ್ರ ನೋವು ಏನಿದೆ, ಅದ್ರ ಸಮಸ್ಯೆಗಳೇನಿದೆ ಅಂತ. ಉಪಮುಖ್ಯಮಂತ್ರಿಗಳು ಬೆಳಗ್ಗೆ ಸದಾಶಿವನಗರ್ ಮನೆ ಆಚೆ ಬರೋದು, ಮೀಡಿಯಾ ಬೈಟ್ ಕೊಡೋದು, ಅವ್ರಿವ್ರಿಗೆ ಏಕವಚನದಲ್ಲಿ ಮಾತಾಡೋದು, ಅದು ಯಾವುದೋ ಹಳೆ ಬೈಕ್ ಕೂತ್ಕೊಳ್ಳೋದು, ಕತ್ತಿಗೆ ಕಲರ್ ಕಲರ್ ಶಾಲ್ ಹಾಕ್ಕೊಳ್ಳೋದು, ಡೈಲಿ ಕೂಲಿಂಗ್ ಗ್ಲಾಸ್ ಹಾಕ್ಕೊಳ್ಳೋದು. ಯಾರೋ ಪಾಪ PR team ಅವ್ರು ಹೇಳ್ಬಿಟ್ಟಿರ್ತಾರೆ, ಒಂದೆರಡು ದಿನದ PR ಮಾಡಿ ಕೊಟ್ಬಿಡಿ ಸರ್, ಸ್ವಲ್ಪ ಓಡಲಿ ನಿಮ್ಮ ಸುದ್ದಿ ಅಂತ. ಇದೆಲ್ಲ ಸರ್ ರಾಜಕಾರಣ, ಇದೆಲ್ಲ ಸರ್ ನೀವು ಕೂತಿರೋವಂಥ ಸ್ಥಾನಕ್ಕೆ ನಿಜಕ್ಕೂ ಶೋಭೆ ತಗೊಂಡು ಬಂದು ಕೊಡ್ತದಾ? ಯೋಚನೆ ಮಾಡಿ, ಜನಸಾಮಾನ್ಯರ ಬಗ್ಗೆ ಯೋಚನೆ ಮಾಡಿ, Bengaluru ಇನ ನಾಗರಿಕರ ಬಗ್ಗೆ ಯೋಚನೆ ಮಾಡಿ.
ನವೆಂಬರಿಗೆ ಗಡುವು ಕೊಟ್ಟಿದ್ದಾರೆ, ನವೆಂಬರ್ ಒಳಗೆ Bengaluru ಗುಂಡಿ ಮುಕ್ತ ನಗರ ಆಗುತ್ತೆ ಅಂತ.
ಸರ್, ಈಗ 13,000 ಗುಂಡಿಗಳು ಬಿದ್ದಿದೆ ಅಂತಕ್ಕಂಥದ್ದು ಈಗಾಗಲೇ ಎಲ್ಲೆಡೆ ಚರ್ಚೆ ಆಗ್ತಾ ಇದೆ. ಅದರಲ್ಲಿ ಅದೇನೋ 5,000 ಗುಂಡಿಗಳಿಗಾಗಲೇ ಮುಚ್ಚಿಬಿಟ್ಟಿದ್ದೀವಿ ಅಂತ ಏನೋ ಹೇಳ್ತಾರೆ ರಾಜ್ಯ ಸರ್ಕಾರ. ನಮಗೆ ಗೊತ್ತಿಲ್ಲ ಅದೆಲ್ಲೆಲ್ಲಿ ಮುಚ್ಚಿದ್ದಾರೆ ಅಂತ. ಆದರೆ ಒಂದು ಇದು ಗಡುವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಒಂದು ಗಡುವು ಕೊಟ್ಟಾಗಿದೆ. ಆ ಗಡುವು ಅದು ಎಲ್ಲಿಗೆ ಹೋಯ್ತೋ, ಆ ಟೈಮ್ ಲೈನು, ಆ ಟೈಮ್ ಫ್ರೇಮ್ ಅದು ಎಲ್ಲಿಗೆ ಹೋಗಿ ತಲುಪ್ತೋ ನಮ್ಗೆ ಗೊತ್ತಿಲ್ಲ. ಎರಡನೇ ಗಡುವು ಕೊಟ್ಕೊಂಡಿದ್ದಾರೆ ಇವಾಗ. ಇವತ್ತೇನು ಸೆಪ್ಟೆಂಬರಲ್ಲಿದ್ದೀವಲ್ವೇ, ನವೆಂಬರ್ಗೇನೋ ಗಡುವು ಕೊಟ್ಟಿದ್ದಾರೆ. ಅದೇನು ನೋಡೋಣ. ಅದೇನು ಈ ಬಾರಿ ಏನೋ 1,100 ಕೋಟಿ ವೈಟ್ ಟ್ಯಾಪಿಂಗ್ಗೆ ಪ್ಲಸ್ಸು ಈ ರಸ್ತೆ ಗುಂಡಿ ಮುಚ್ಚಾಕಕ್ಕೆ ಅಂತ ಏನೋ ದುಡ್ಡು ಅಲಾಕೇಟ್ ಮಾಡ್ತೀವಿ ಅಂತ ಹೇಳಿದಾರೆ ಅಷ್ಟೇ. ಅದು ಅಲಾಕೇಶನ್ ಆಗುತ್ತೆ ಇಲ್ವೋ ಗೊತ್ತಿಲ್ಲ. ಕೆಲಸ ಅವೆಲ್ಲ ಕಾರ್ಯಗತ ರೂಪಕ್ಕೆ ಬರುತ್ತೆ ಇಲ್ವೋ ಅಂತಕ್ಕಂಥದ್ದು ಇನ್ನೊಂದು 2 ತಿಂಗಳಲ್ಲಿ ಗೊತ್ತಾಗ್ತದೆ.